ಬೀದರ್ನ ಐತಿಹಾಸಿಕ ಬಿದರಿ ಚೌಕ್ ನವೀಕರಣ ಸುಂದರೀಕರಣಕ್ಕಾಗಿ ಆದೀಶ್ ಆರ್ ವಾಲಿಯವರ ನೇತೃತ್ವದ ಅಧ್ಯಕ್ಷತೆಯ ಬೀದರ್ ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ ಮುಂದಾಗಿದೆ. ಬಿದ್ರಿ ಚೌಕ್ ಬಳಿ ಸಸಿ ನೆಡುವ ಮೂಲಕ ಜಿಲ್ಲಾ ಗವರ್ನರ್ ರೊಟೇರಿಯನ್ ಎಂಕೆ ರವೀಂದ್ರ ಅವರು ಉದ್ಘಾಟನೆ ಮಾಡಿದರು. ಬೆಳ್ಳಂಬೆಳಗ್ಗೆ ಬಿದ್ರಿ ವೃತ್ತವನ್ನು ಸ್ವಚ್ಛಗೊಳಿಸಿ ವೃತ್ತದ ಸುತ್ತಲೂ ಸಸಿಗಳನ್ನು ಇರಿಸಿದ್ದಾರೆ. ಜೊತೆಗೆ ಬಿದ್ರಿ ಚೌಕ್ ಸುಂದರೀಕರಣದ ಮಾಡೆಲ್ ಹೊಂದಿರುವ ಪೋಸ್ಟರ್ ಕೂಡ ಇದೇ ವೇಳೆ ಬಿಡುಗಡೆ ಮಾಡಿದರು. ಈ ಕುರಿತಾಗಿ ಜಿಲ್ಲಾ ಗವರ್ನರ್ ಎಂಕೆ ರವೀಂದ್ರ ಅವರು ಮಾತನಾಡಿ, ನಮ್ಮ ಸಂಸ್ಥೆ ರೋಟರಿ ಸಂಸ್ಥೆ ಸೇವಾ ಮನೋಭಾವದೊಂದಿಗೆ ಕೆಲಸ ಮಾಡ್ತದೆ. ಶಿಕ್ಷಣ, ಆರೋಗ್ಯ ಸೇವೆಗಾಗಿ ಹೆಚ್ಚು ಒತ್ತು ಕೊಡುತ್ತದೆ. ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ನವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಐತಿಹಾಸಿಕ ಬಿದ್ರಿ ವೃತ್ತ ಹಾಗೂ ಬೀದರ್ನ ಎಂಟ್ರೆನ್ಸ್ ದ್ವಾರದವರೆಗೂ ರಸ್ತೆ ಅಭಿವೃದ್ಧಿ ಕೆಲಸ ಮಾಡುತ್ತಿರುವುದು ಖುಷಿಯ ಸಂಗತಿಯಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಅಸಿಸ್ಟೆಂಟ್ ಗವರ್ನರ್ ರೊಟೇರಿಯನ್ ಹಾವ್ಶೆಟ್ಟಿ ಪಾಟೀಲ್ ಅವರು ಮಾತನಾಡಿ, ಯುವಕರೆಲ್ಲ ಸೇರಿ ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ನವರು ಒಳ್ಳೆಯ ಕಾರ್ಯ ಕೈಗೆತ್ತಿಕೊಂಡಿದ್ದಾರೆ. ಆಂಧ್ರ, ತೆಲಂಗಾಣದಿಂದ ಬರುವ ಹೆಬ್ಬಾಗಿಲು ನಗರಕ್ಕೆ ಬರುವ ಮಾರ್ಗವಾಗಿದೆ. ಹಾಗಾಗಿ ಇದರ ಸುಂದರೀಕರಣ ನಮ್ಮೆಲ್ಲರಿಗೂ ಹೆಮ್ಮೆ ವಿಷಯ. ಇದಕ್ಕೆ ಬೀದರ್ ಮಹಾನಗರ ಪಾಲಿಕೆ ಕೂಡ ಸಾಥ್ ನೀಡಿದ್ದಾರೆ ಎಂದರು. ಇದೇ ವೇಳೆ ಅಧ್ಯಕ್ಷರು ಆದೀಶ್ ಆರ್ ವಾಲಿ ಹಾಗೂ ಸೆಕ್ರೆಟರಿ ಕಿರಣ್ ಸ್ಯಾಂಬಲ್ ಅವರು ಮಾತನಾಡಿ, ಹೈದರಾಬಾದ್ನಿಂದ ಬೀದರ್ ಬರುವ ರಸ್ತೆ ಮಾರ್ಗದಲ್ಲಿರುವ ಐತಿಹಾಸಿಕ ಬಿದ್ರಿ ಚೌಕ್ ಅಭಿವೃದ್ಧಿಗಾಗಿ ನಾವುಗಳು ದತ್ತು ಪಡೆದಿದ್ದು, ಬೀದರ್ ಮಹಾನಗರ ಪಾಲಿಕೆ ಹಾಗೂ ಜಿಲ್ಲಾಧಿಕಾರಿಗಳು ಇದಕ್ಕೆ ಪರ್ಮಿಷನ್ ಕೂಡ ನೀಡಿದ್ದಾರೆ. ಇವತ್ತು ಸಸಿ ನೆಡುವ ಮೂಲಕ ಬಿದ್ರಿ ಚೌಕ್ ನವೀಕರಣ ಸುಂದರೀಕರಣ ಪ್ರಾಜೆಕ್ಟ್ ಕೆಲಸಕ್ಕೆ ಚಾಲನೆ ನೀಡಲಾಗಿದೆ. ಬಿದ್ರಿ ಚೌಕ್ ಹಾಗೂ ಬಿದ್ರಿ ಚೌಕ್ನಿಂದ ಅಂಡರ್ ಬ್ರಿಡ್ಜ್ ವರೆಗೂ ಅಭಿವೃದ್ಧಿಯನ್ನ ಮೂರು ಹಂತಗಳಲ್ಲಿ ಮಾಡಲಾಗ್ತಾ ಇದೆ. ಬಿದ್ರಿ ಚೌಕ್ ರೀಪೇಂಟ್ ಮಾಡಲಾಗುವುದು. ಬಿದ್ರಿ ಕಲೆ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಬೀದರ್ನ ಎಂಟ್ರೆನ್ಸ್ ಮಾರ್ಗದಲ್ಲಿ ಇರುವ ಚೌಕ್ ಸುತ್ತಮುತ್ತಲೂ ಹಾಗೂ ಅಲ್ಲಲ್ಲಿ ಬಿದ್ರಿ ಕಲೆ ಚಿತ್ರದ ಮೂಲಕ ಒಂದು ಜಾಗೃತಿಯನ್ನು ಮೂಡಿಸಲಾಗ್ತಾ ಇದೆ. ಒಂದು ರೀತಿಯಲ್ಲಿ ಎಲ್ಲರೂ ತಿರುಗಿ ನೋಡುವ ಹಾಗೆ ಸ್ವಾಗತ ದ್ವಾರ ಮಾಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. Good morning to all. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ದಿನ ರೋಟರಿ ಕ್ಲಬ್ ಬೀದರ್ ಸಿಲ್ವರ್ ಸ್ಟಾರ್ ವತಿಯಿಂದ ಬಿದ್ರಿ ಸರ್ಕಲ್ನ ಒಂದು ಬ್ಯೂಟಿಫಿಕೇಷನ್ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಹಮ್ಮಿಕೊಂಡಿದ್ದಾರೆ. ಬಿದ್ರಿ ಚೌಕದಿಂದ ಫ್ಲೈಓವರ್ ತನಕ ಕಂಪ್ಲೀಟ್ ಏನು ಲೈನ್ ಬರುತ್ತೆ, ಅದು ಪೂರ್ತಿ ಬ್ಯೂಟಿಫಿಕೇಷನ್ನ ಮಾಡಬೇಕು ಅಂತೇಳಿ ಬೀದರ್ ನಮ್ಮ ಸಿಲ್ವರ್ ಸ್ಟಾರ್ ಕ್ಲಬ್ನವ್ರು ಹಮ್ಮಿಕೊಂಡಿದ್ದಾರೆ. ನಮ್ಮ ರೋಟ್ರಿ ಸಂಸ್ಥೆ ಇರೋದೇ ಒಂದು ಸರ್ವಿಸ್ ಆರ್ಗನೈಸೇಷನ್ ಆಗಿ ಕೆಲಸ ಮಾಡಲಿಕ್ಕೆ. ಪ್ರಥಮವಾಗಿ ಹೆಲ್ತಿಗೆ ಸಂಬಂಧಪಟ್ಟಂಗೆ, ಎಜುಕೇಷನ್ ಸಂಬಂಧಪಟ್ಟಂಗೆ, ಹಾಗೆ ಎನ್ವಿರಾನ್ಮೆಂಟಿಗೆ ಸಂಬಂಧಪಟ್ಟಂಗೆ ನಮ್ಮ ರೋಟ್ರಿ ಸಂಸ್ಥೆ ಪ್ರಪಂಚದಾದ್ಯಂತ ಕೆಲಸವನ್ನು ಸರ್ವಿಸ್ ಮಾಡ್ಕೊಂಡು ಬರ್ತಾ ಇದೆ. ಆ ರೀತಿಯಲ್ಲಿ ನಮ್ಮ ಬೀದರ್ ಸಿಲ್ವರ್ ಸ್ಟಾರ್ ಕ್ಲಬ್ನವರು ಈಗ ಈ ಒಂದು ಎನ್ವಿರಾನ್ಮೆಂಟಿಗೆ ಸಂಬಂಧಪಟ್ಟಿರೋ ಒಂದು ಬ್ಯೂಟಿಫಿಕೇಷನ್ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ. ಇದು ಅತ್ಯಂತ ಒಳ್ಳೆಯ ಕಾರ್ಯಕ್ರಮ. ನಮ್ಮ ರೋಟ್ರಿ ಪಬ್ಲಿಕ್ ಇಮೇಜ್ಗೂ ಒಂದು ಸಪೋರ್ಟ್ ಸಿಗುವಂಥ ಒಂದು ಕಾರ್ಯಕ್ರಮ. ನಮ್ಮ ರೋಟ್ರಿ ಸಂಸ್ಥೆಯಿಂದ ಇನ್ನೂ ಹಲವಾರು ಕಾರ್ಯಕ್ರಮಗಳು ಈ ರೀತಿ ಬರಲಿ. ಬೀದರ್ ಸಿಲ್ವರ್ ಸ್ಟಾರ್ ಕ್ಲಬ್ನ ಎಲ್ಲ ನನ್ನ ಸದಸ್ಯ ಮಿತ್ರರಿಗೆ ನಾನು thanks ಹೇಳ್ತಾ ಇದ್ದೀನಿ. ಹಾಗೂ ನಮ್ಮ ರೋಟ್ರಿ ಡಿಸ್ಟ್ರಿಕ್ಟ್ 3160 ವತಿಯಿಂದ ಅವರಿಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದೀನಿ. ಇನ್ನು ಮುಂತಾದ ಕಾರ್ಯಕ್ರಮಗಳನ್ನು ಎಲ್ಲ ವಿಭಾಗಗಳಿಗೂ ಸಂಬಂಧಪಟ್ಟಂಗೆ ಅವರು ಮಾಡ್ಕೊಂಡು ಬರ್ತಾರೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. Thank you. ನನ್ನ ಹೆಸರು M K. Ravindra, District Governor, Rotary International District 3160.
ನಮಸ್ಕಾರ. ಇದೀಗ ತಾನೇ ನಮ್ಮ Rotary Club Bidar Silver Star ವತಿಯಿಂದ ಈ ಒಂದು ಬಿದ್ರಿ ಸರ್ಕಲ್ನ ಒಂದು ನವೀಕರಣ, ಅದಕ್ಕೆ ಒಂದು ಬ್ಯೂಟಿಫಿಕೇಷನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದನ್ನು ಈಗಾಗಲೇ ಒಂದು ಸಸಿ ನೆಡುವ ಮುಖಾಂತರ ನಮ್ಮ ಡಿಸ್ಟ್ರಿಕ್ಟ್ ಗವರ್ನರ್ ಆದಂಥ ಎಂ.ಕೆ. ರವೀಂದ್ರ ಅವರು ಅದನ್ನು ಉದ್ಘಾಟನೆ ಮಾಡಿದ್ದಾರೆ. ಹಾಗೂ ಈ ಕಮ್ಮಾನ ವಿಶೇಷತೆ ಏನೆಂದರೆ, ಹೈದರಾಬಾದಿಂದ ಬರೋಂಥ ಒಂದು ಹೆಬ್ಬಾಗಿಲು ಬೀದರಿಗೆ. ಅದನ್ನು ನಾವು ರೋಟರಿಯಿಂದ ಎಲ್ಲ ಬರೋಂಥ ಜನರಿಗೆ ಒಂದು ಸ್ವಾಗತ ಬಯಸುವಂಥ ಒಂದು ಈ ಒಂದು ಕಾರ್ಯಕ್ರಮ ಇದೆ ಅದು. ಇದನ್ನು ನೋಡಿ ನಮ್ಮ ರೋಟರಿ ಬಗ್ಗೆ ಒಳ್ಳೆಯ, ನಮ್ಮ ರೋಟರಿ ಸಂಸ್ಥೆ ಬಗ್ಗೆ ಒಳ್ಳೆಯ ಒಂದು ಜನರ ಹತ್ರ ಒಂದು ಒಳ್ಳೆಯ ಅಭಿಪ್ರಾಯ ಬರೋ ಒಂದು ಉದ್ದೇಶದಿಂದ ನಾವು ಈ ನಮ್ಮ ಜಿಲ್ಲೆಗೆ ಎಂಟ್ರೆನ್ಸಲ್ಲಿ ಕೂಡ ಇದು ಒಂದು ಒಳ್ಳೆ ಒಂದು ದೊಡ್ಡ ಕಮಾನು ಕೂಡ ಮಾಡಿ ಅದಕ್ಕೆಲ್ಲ ಈ ಸರ್ಕಲ್ಗೆ ಬ್ಯೂಟಿಫಿಕೇಷನ್ ಮಾಡ್ತಾಯಿದ್ವಿ. ಅದು ನಮ್ಮ Rotary Club Bidar Silver Star ಹಾಗೂ ಸಿಟಿ ಮುನ್ಸಿಪಾಲ್ಟಿ ವತಿಯಿಂದ ಈ ಕಾರ್ಯಕ್ರಮ ಜಂಟಿಯಾಗಿ ಹಮ್ಮಿಕೊಂಡಿದ್ದೇವೆ. ಹೀಗಾಗಿ ನಮ್ಮ ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ಗೆ ಅನಂತ ಧನ್ಯವಾದಗಳು ಹೇಳ್ತೀನಿ. ನಾನು ಹೌಶೆಟ್ಟಿ ಪಾಟೀಲ್, ಅಸಿಸ್ಟೆಂಟ್ ಗವರ್ನರ್, ಕಲ್ಯಾಣ್ ಝೋನ್.
ಎಲ್ಲರಿಗೂ ನಮಸ್ಕಾರ. ನಾನು ಆದೀಶ್ ವಾಲಿ, ರೋಟರಿ ಕ್ಲಬ್ ಬೀದರ್ ಸಿಲ್ವರ್ ಸ್ಟಾರಿನ ಅಧ್ಯಕ್ಷ. ಇವತ್ತಿನ ದಿನ ನಾವು ನಮ್ಮ ಬಿದ್ರಿ ಚೌಕ್ ಏನಿದೆ, ಹೈದರಾಬಾದಿಂದ ಬೀದರ್ ಬರುವ ರಸ್ತೆಯಲ್ಲಿ ನಮ್ಮ ಬಿದ್ರಿ ಸರ್ಕಲಿಂದ ಅಂಡರ್ಪಾಸ್ವರೆಗೆ ನಾವು ಈ ವನ್ನ ಇದು ಏನು ಬಿದ್ರಿ ಡ್ರೈವ್ ಏನಿದೆ ರಸ್ತೆ, ನಾವು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. CMC ಅಧ್ಯಕ್ಷ ಅವರು ಗೌಸ್ ಅವರು ಎಂತಾರೆ ಇದನ್ನು ಅರ್ಪಣೆ ಕೊಟ್ಟಿದ್ದಾರೆ. ಹಾಗೂ DC madam ಅವರು ಸಹ ಇದರ ನಮ್ಮ ರಿಕ್ವೆಸ್ಟ್ಗೆ ಏನಂತಾರೆ ಅರ್ಪಣೆ ಅಂತಾರೆ ಪರ್ಮಿಷನ್ನ ಎಕ್ಸೆಪ್ಟ್ ಮಾಡಿದ್ದಾರೆ. ಹಾಗೆ ಇವತ್ತಿನ ದಿನ ನಮ್ಮ ಜೊತೆ ನಮ್ಮ ಡಿಸ್ಟ್ರಿಕ್ಟ್ 3160ದ district governor M K. Ravindra sir ಹಾಗೂ ವೇದಾ ಮೇಡಮ್ ಫಸ್ಟ್ ಲೇಡಿ ಮತ್ತು AG Havashetty Patil sir ಮತ್ತು ರಘುಕೃಷ್ಣಮೂರ್ತಿ ಸರ್, ನಮ್ಮ ಡಿಸ್ಟ್ರಿಕ್ಟ್ ಆರ್ಗನೈಸಿಂಗ್ ಸೆಕ್ರೆಟರಿ ಹಾಗೂ ನಮ್ಮ ರೋಟರಿ ಕ್ಲಬ್ಬಿನ ಬೀದರ್ ಸಿಲ್ವರ್ ಸ್ಟಾರ್ನ ಎಲ್ಲ ಸದಸ್ಯರು ಇವತ್ತಿನ ದಿನ ನಾವು ಇಲ್ಲಿ ಬಂದು ನಾವು ನಮ್ಮ ಈ ಬ್ಯೂಟಿಫಿಕೇಷನ್ ಆಫ್ ಬಿದ್ರಿ ಸರ್ಕಲ್ ಅಂತ ಈ ಪ್ರಾಜೆಕ್ಟಿನ ಉದ್ಘಾಟನೆ ಮಾಡೋಕ್ಕೆ ನಾವು ಪ್ಲಾಂಟೇಷನ್ ಡ್ರೈವ್ ಅಂದ್ರೆ ಸಸಿ ನೆಟ್ಟಿ ಅಂತಾರೆ ಪ್ರಾರಂಭ ಮಾಡೋಕ್ಕಂತ ನಾವು ಈ ಯೋಜನೆ ಮಾಡಿದ್ದೀವಿ. ಹಾಗೂ ಈ ವನ್ನ ಎಂತಾರೆ ನಮ್ಮ ಪ್ರಾಜೆಕ್ಟು ನಾವು ಎಂತಾರೆ ಮೂರು ಫೇಸದಲ್ಲಿ, ಮೂರು ಹಂತದಲ್ಲಿ ನಾವು ಮಾಡಬೇಕಂತ ಇದ್ದೀವಿ. ಈಗ ಮೊದಲನೇ ಫೇಸಾಗಿ ನಾವು ಪ್ಲಾಂಟೇಶನನ್ನು ಮಾಡಿ ಸಸಿ ನೆಟ್ಟಿದ್ದೀವಿ. ಎರಡನೇ ಫೇಸಲ್ಲಿ ನಮ್ಮ ಇದು ಸರ್ಕಲ್ ಏನಿದೆ ಸ್ವಲ್ಪ ಅದಕ್ಕೆ ಏನಂತಾರೆ ರೀಪೇಂಟ್ ಮಾಡಬೇಕು, ರೀ ಹೈಲೈಟ್ ಮಾಡಬೇಕು. ಹಾಗೆ ಅಂಡರ್ ಪಾಸಲ್ಲಿಯೂ ಸಹ ನಮ್ಮ ಬೀದರಿನ ಇತಿಹಾಸ ಮತ್ತು ನಮ್ಮ ಬಿದ್ರಿ ಕಲೆ ಅದ್ರ ಬಗ್ಗೆ ಸ್ವಲ್ಪ ಕಲೆ ಚಿತ್ರ ಎಲ್ಲ ಅಂತಾರೆ ಅಲ್ಲಿ ಪೇಂಟಿಂಗ್ ಎಲ್ಲ ಮಾಡಬೇಕಂತ ನಾವು ಬಯಸುತ್ತಿದ್ದೇವೆ. ಹಾಗೂ ಮತ್ತು ಮೂರನೇ ಹಂತದಲ್ಲಿ ಸ್ವಲ್ಪ ಎಲ್ಲ ಫುಲ್ ಇದು ಡ್ರೈವು ಪ್ಲಾಂಟೇಷನ್ ಎಲ್ಲ ಮಾಡಿ ನಮ್ಮ ಕಡೆಯಿಂದ ನಮ್ಮ ಇದು ಬೀದರಿಗೆ ಒಂದು ಇದು ಮುಖ್ಯವಾಗಿ ಏನಂತಾರೆ ವೆಲ್ಕಮಿಂಗ್ ಮತ್ತು ಸುಸ್ವಾಗತ ಆಗುತ್ತೆ. ಎಲ್ಲ ಯಾರು ಹೈದರಾಬಾದಿಂದ ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾರೆ, ಅವರಿಗೆ ನಮ್ಮ ರೋಟರಿ ವತಿಯಿಂದ ಒಂದು ದೊಡ್ಡ ಇದು ಸುಸ್ವಾಗತ ಆಗುತ್ತೆ ಹಾಗೂ welcome ಆಗುತ್ತೆ ಅಂತ ಇದನ್ನು ನಾವು ಪ್ರಾಜೆಕ್ಟ್ ಯೋಚನೆ ಮಾಡಿದ್ದೀವಿ. Thank you.
ವೆಚ್ಚ ಎಷ್ಟಿರ್ಬೋದು? Estimation cost?
Estimating cost ಎಲ್ಲ ನಾವು ನಮ್ಮ ರೋಟರಿ ಕ್ಲಬ್ ಬೀದರ್ ಸಿಲ್ವರ್ ಸ್ಟಾರಿಂದ ನಾವು ಒಂಥರ ನಾವು ಸ್ಪಾನ್ಸರ್ ಮಾಡ್ತೀವಿ. ಅದನ್ನು ಮುಂದೆ ಹೇಳ್ತೀವಿ ಆರಾಮಾಗಿ. ಫೈನಲ್ ಫೇಸಲ್ಲಿ ಎಷ್ಟು ಏನಂತಾರೆ ನಮ್ಮ ಎಕ್ಸ್ಪೆಂಡಿಚರ್ ಎಲ್ಲ ಆಯಿತು, ಅದನ್ನು ಫೈನಲ್ ಅಂತಲ್ಲಿ ಹೇಳ್ತೇವೆ. ಓಕೆ, ಸೆಕ್ರೆಟರಿ ಮಾತಾಡ್ತಾರೆ.
ನನ್ನ ಹೆಸರು ಕಿರಣ್ ಸ್ಯಾಮ್ವೆಲ್ ಅಂತ. ನಾನು ಸೆಕ್ರೆಟರಿ ಆಗಿ ರೋಟರಿ ಕ್ಲಬ್ ಆಫ್ ಸಿಲ್ವರ್ ಸ್ಟಾರ್ದು ಮೆಂಬರ್ ಆಗಿದ್ದೀನಿ. ಸೊ ಇವಾಗ ಒಂದು ಒಳ್ಳೆಯ ದಿನ ಇದು. ನಾವು ಬೀದರ್ಗಾಗಿ ಒಂದು ಕಾಣಿಕೆ ಕೊಡ್ತಾ ಇದ್ದೀವಿ ನಮ್ಮ ಕ್ಲಬ್ಬಿಂದ. ಏನಂತಂದರೆ, ಒಂದು ಬಿದಿರಿ ಸರ್ಕಲ್ ಏನು ಎಂಟ್ರೆನ್ಸಲ್ಲಿದೆ, ಅದನ್ನು ನಾನು ಬ್ಯೂಟಿಫಿಕೇಷನ್ ಆಗಿ ಮಾಡ್ತಾ ಇದ್ವಿ. ಇದು ಈಗಾಗಲೇ ನಮ್ಮ ಪ್ರೆಸಿಡೆಂಟ್ ಸರ್ ಅವ್ರು ಹೇಳಿದ ಅನುಸಾರ ನಾವು ಇದನ್ನು ತ್ರೀ ಫೇಸಲ್ಲಿ ಮಾಡ್ತಾ ಇದ್ದೀವಿ. First plantation, second beautification, third ಏನಂತಂದರೆ ಎಲ್ಲ ಪೇವ್ಮೆಂಟ್ ಕನ್ಸ್ಟ್ರಕ್ಷನ್ ಅದೆಲ್ಲ ಮಾಡ್ತಾ ಇದ್ವಿ. ಬ್ಯೂಟಿಫಿಕೇಷನ್, ಎಲೆಕ್ಟ್ರಿಫಿಕೇಷನ್ ಎಲ್ಲ ಮಾಡ್ತಾ ಇದ್ವಿ. ಸಾಕಷ್ಟು ಸ್ಕೋಪ್ ಇದೆ, ಇದನ್ನು ನಾವು ಡೆವಲಪ್ ಮಾಡ್ತೀವಿ. ಮತ್ತು ತಮ್ಮಿಂದ ನಮಗೆ ಏನಾದರೂ ಸಲಹೆಗಳು ಬೇಕಾದರೆ ನಾವು ನಿಮ್ಮೆಲ್ಲ ಇದು ವಿಡಿಯೋಲ್ಲಿ ಕಮೆಂಟ್ ಮಾಡಿ. ತಮ್ಮಿಂದ ಏನಾದರೂ ಸಜೆಷನ್ಸ್ ಇದ್ದರೆ ನಾವು ಅದನ್ನು ಅಳವಡ್ಕೊಂಡು we will make Bidar a better place to live. Thank you so much.
ಈಗ ಇನ್ನೊಂದು ಒಂದು ಚೌಕ್ ಅಂದ್ರೆ ಬ್ಯೂಟಿಫಿಕೇಶನ್ ಮಾಡಿದಾಗೆಲ್ಲ ಸಲಹೆ ಕೇಳಿದ ಹಾಗೆ ಎಲ್ಲ ಚೌಕಲ್ಲೂ ಮಾಡ್ತಾರ ಹೆಂಗೆ?
ಹೌದು, ನಾವು ಇವಾಗ ಫಸ್ಟ್ ಫೇಸಲ್ಲಿ ಇದು ಮಾಡ್ತಾ ಇದ್ವಿ. ಇನ್ನೇ ಮುಂದೆ ಇದು ಸಕ್ಸಸ್ಫುಲ್ ಪ್ರಾಜೆಕ್ಟ್ ಆಗ್ತಂದರೆ, ನಿಮಗೆಲ್ಲ ಇಷ್ಟ ಆಗ್ತಂದರೆ ನೀವು ನಮಗೆ ಸಜೆಷನ್ಸ್ ಕೊಡಿ. ಅದನ್ನು ನಾವು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಮುಂದೆ ಇಕ್ಕೋಣ. ಎಲ್ಲ ಯೂತ್ಸ್ ಬನ್ನಿ, ನಾವು ಅದನ್ನು ಮೋಟಿವೇಟ್ ಮಾಡಿ ನಾವೆಲ್ಲ ಹೇಳೋಣ, ಅದನ್ನು ಚಾಲನೆ ತರೋಣ. ನಿಮ್ಮೆಲ್ಲ ಸಪೋರ್ಟ್ ಇದ್ದರೆ ನಾವು ಮಾಡೋಕ್ಕೆ ತುಂಬ ತುಂಬ ನಮಗೆ ಇಷ್ಟ ಇದೆ. Thank you.